ರಾಜ್ಯಪಾಲರ ಹೆಸರಿನಲ್ಲಿದ್ದ ಜಮೀನು ಕಬಳಿಸಿದ್ದು, ಬಿಮ್ಸ್ನಲ್ಲಿ ನಡೆದ ಖೊಟ್ಟಿ ದಾಖಲೆ ಸಲ್ಲಿಸಿ ಕೆಲಸ ಗಿಟ್ಟಿಸಿಕೊಂಡಿದ್ದು ಹಾಗೂ ಸರ್ಕಾರಕ್ಕೆ ಸೇರಿದ ಏಳ್ನೂರ ಇಪ್ಪತ್ತಾರು ಎಕರೆ ಇಪ್ಪತ್ತು ಗುಂಟೆ ಕಬಳಿಸಿದ ಪ್ರಕರಣವನ್ನ ತನಿಖೆ ಮಾಡುವಂತೆ ಲೋಕಾಯುಕ್ತಕ್ಕೆ ದೂರು ನೀಡಲಾಗಿದೆ ಎಂದು ಮಾಹಿತಿ ಹಕ್ಕು ಹೋರಾಟಗಾರ Bheemappa Gadad ಹೇಳಿದರು. ಗುರುವಾರ ಬೆಳಗಾವಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಭ್ರಷ್ಟಾಚಾರದಲ್ಲಿ ದಾಖಲೆ ಸೃಷ್ಟಿಸಿ ಸಾಕಷ್ಟು ಅವ್ಯವಹಾರ ಮಾಡಿದ್ದಾರೆ. ಆ ಅವ್ಯವಹಾರದ ತನಿಖೆ ಮಾಡಿದ್ರೆ ಭ್ರಷ್ಟ ಅಧಿಕಾರಿಗಳು ಜೈಲಿಗೆ ಹೋಗ್ತಾರೆ ಎಂದು ತಿಳಿಸಿದ್ದೇನೆ ಎಂದರು.
ಬೆಳಗಾವಿ ಜಿಲ್ಲೆಯಲ್ಲಿ ಏಳ್ನೂರ ಅರವತ್ತೆರಡು ಎಕರೆ ಇಪ್ಪತ್ತು ಗುಂಟೆ ಜಮೀನವನ್ನ ಇವತ್ತು ಅಧಿಕಾರಿಗಳು ಭೂಗಳರು ಕೂಡಿ ಕಬಳಿಸಿದ್ದಾರೆ. ಆ ದಾಖಲೆಗಳು ಕೊಟ್ಟರು ಕ್ರಮ ತಗೊಳ್ತಾ ಇಲ್ಲ. ಇವತ್ತು ಅದಕ್ಕೆ ಏನ್ ಮಾಡಿದೆ ಅಂದ್ರೆ ಲೋಕಾಯುಕ್ತ ಸಂಸ್ಥೆ ಗೌರವವನ್ನು ಹೆಚ್ಚಿಸುವ ಸಲುವಾಗಿ ಇವತ್ತು ನಮಗೆಲ್ಲ ಗೊತ್ತಿದೆ, ಲೋಕಾಯುಕ್ತ ಸಂಸ್ಥೆ ಭ್ರಷ್ಟ ಅಧಿಕಾರಿಗಳಿಗೆ ಸಿಂಹ ಸ್ವಪ್ನ, ಲೋಕಾಯುಕ್ತರ ಆಗಮನ ಅಧಿಕಾರಿಗಳಿಗೆ ಸಂಚಲನ ಅಂತ ಹೇಳಿ ಎಲ್ಲ ಮೀಡಿಯಾದಲ್ಲಿ ಬರ್ತಾರೆ, ಜನನು ಮಾತಾಡ್ತಾರೋ, ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ಅದಕ್ಕೆ ಸರ್ಕಾರದಿಂದ ಆಗದಂತ ಕೆಲಸ ಮಾನ್ಯ ಲೋಕಾಯುಕ್ತರ ಆಗಬೇಕಂತೇಳಿ ಇವತ್ತು ನಾನು ಗೌರವಾನ್ವಿತ ಲೋಕಾಯುಕ್ತರು ಭೇಟಿಯಾಗಿ ಈ ಮೂರು ಕೇಸುಗಳ ಬಗ್ಗೆ ತನಿಖೆ ಮಾಡಿ ರಾಜ್ಯಕ್ಕೆ ಮಾದರಿ ಆಗ್ಬೇಕಂತ ಹೇಳ್ತಾರೆ. ನಾನು ಇವತ್ತು ಬೆಳಿಗ್ಗೆ ಅವ್ರು ಭೇಟಿಯಾಗಿ ದಾಖಲೆಗಳನ್ನು ಕೊಟ್ಟ ಹೇಳಿ ಬಂದಿದ್ದೀನಿ. ಅವರು ಕೂಡ ಹೇಳಿದ್ರು, ನೀವು ಹೇಳುವುದು ಗಡದವ್ರ ಕಟ್ಟಿದೆ, ನಾವು ಇದ್ರ ಬಗ್ಗೆ ಕೂಡಲೇ ಕ್ರಮ ತಗೋತೀವಿ ಅಂತ ಹೇಳಿದರು. ಆದ್ರೂ ನಂದೇನಪ್ಪ, ಒಂದ್ ವೇಳೆ ಲೋಕಾಯುಕ್ತರಿಂದಲೂ ಕೂಡ ನಾನು ನ್ಯಾಯ ಸಿಗದೇ ಇದ್ದರೆ ಈ ಕಾನೂನಿನ ಗೌರವವನ್ನು ಹೆಚ್ಚಿಸುವ ಸಲುವಾಗಿ ನಾನು ನ್ಯಾಯಾಲಯದಲ್ಲಿ ಪೇರೆ ಹಾಕ್ತಂತ ಮತ್ತೆ ಹೇಳಿ ಬಯಸ್ತಾ ಇದ್ದೀನಿ. Bheemappa Gadad, ಮಾಹಿತಿ ಹಕ್ಕು ಕಾರ್ಯಕರ್ತ, ಮೂಡಲಗಿ.
ಬೈಲಹೊಂಗಲ ತಾಲೂಕಿನ ಬೆಳವಡಿ ಗ್ರಾಮದ ರಿಜಿಸ್ಟರ್ ಸಂಖ್ಯೆ ಎರಡು ಎರಡು ಒಂದು ಬಾರ್ ಒಂದು ಬ ಕ್ಷೇತ್ರ ಹತ್ತೊಂಬತ್ತು ಎಕರೆ ಮೂವತ್ಮೂರು ಗುಂಟೆ ಇದರ ಪೈಕಿ ಆರು ಎಕರೆ ಜಮೀನನ್ನ ಆಶ್ರಯ ಯೋಜನೆಯ ಸಲುವಾಗಿ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಇವರ ಹೆಸರಿನಿಂದ ದಿನಾಂಕ ಹದಿನಾಲ್ಕು ಮೂರು ಎರಡ್ ಸಾವಿರದ ಎರಡರಂದು ಖರೀದಿ ಪಡೆಯಲಾಗಿತ್ತು. ಹಕ್ಕು ದಾಖಲೆ ಸಂಖ್ಯೆ ಎರಡ್ ಸಾವಿರದ ಎಪ್ಪತ್ತೆರಡರ ಪ್ರಕಾರ ಮಾನ್ಯ ರಾಜ್ಯಪಾಲರ ಹೆಸರು ಪಹಣಿ ಪತ್ರಿಕೆಯಲ್ಲಿ ದಾಖಲಾಗಿರುತ್ತದೆ ಎಂದರು. ಖಾನಾಪುರ ತಾಲೂಕಿನ ಜಾಂಬೋಟಿ ಹೋಬಳಿಯ ಹುಳಂದ ಗ್ರಾಮದ ರಿಜಿಸ್ಟರ್ ಸಂಖ್ಯೆ ನಂಬರ್ ಮೂರು ಕ್ಷೇತ್ರ ಐದುನೂರ ಎಂಟು ಎಕರೆ ಇಪ್ಪತ್ತು ಗುಂಟೆ ಈ ಜಮೀನವು ಹುಳಂದ ಗ್ರಾಮಕ್ಕೆ ಸಂಬಂಧಿಸಿದ್ದು ಇರುತ್ತದೆ. ಈ ಕಾರಣದಿಂದ ಮೊದಲಿನಿಂದಲೂ ಈ ಜಮೀನಿನ ಪಹಣಿ ಪತ್ರಿಕೆಯ ಕಾಲಂ ನಂಬರ್ ಒಂಬತ್ತು ಹಾಗೂ ಹನ್ನೊಂದರಲ್ಲಿ ಊರಿನ ಎಲ್ಲಾ ಜನರು ಎಂದು ಹಾಗೂ ನಂಬರ್ ಎರಡರಲ್ಲಿ ಊರಿನ ಎಲ್ಲಾ ಕಚ್ಚೆದಾರರು ಎಂದು ದಾಖಲು ಇರುತ್ತದೆ ಎಂದರು.
ಈ ನಂಬರ್ಗಳಿಗೆ ಜಮೀನದ ಎಲ್ಲರ ಹಕ್ಕು ಇದೆ. ಇಲ್ಲೇ ಇದರ ಕಲ್ಟಿವೇಟರ್ ಕಾಲಮ್ದಾಗ ಊರಿನ ಎಲ್ಲ ಜನರ ಹಕ್ಕು ಇದೆ. ಊರಿನ ಜನ ಎಲ್ಲ ಕಬ್ಜೆದಾರ ಬರ್ದಾರ. ಊರಿನ ಜನ ಎಲ್ಲ ಕಬ್ಜೆದಾರ ಯಾಕೆ ಬರ್ದಾರ ಅಂದ್ರ ಇವತ್ತು ಖಾನಾಪುರದಾಗ ಒಂದು ಕೂಸು ಹುಟ್ರಿ ಸಹಿತ ಅದು ಅದಕ್ಕೆ ಮಾಲಕ ಆಗ್ಬೇಕು ಬರ್ದ್ರು. ಹಿಂಗ ಪುರಾತನ ಕಾಲದಿಂದ ಉತ್ತಾರಿಸಿದ್ದ ಆ ತಹಸೀಲ್ದಾರ್ ಇವ್ನು ಇವ್ನು ತೆಗೆದು ಬಿಟ್ಟಾರ. ನಡು ಇಲ್ಲ ಅದಾವ, ತಮಗೆ ಬೇಕಾದ್ರೆ ಪಿ ಡಿ ಎಫ್ ಬಿಡ್ತಾನೆ, ಮೊನ್ನೆ ನಿಮ್ಗೆ ಕೊಟ್ಟಿದ್ದೀನಿ. ಇದೆಲ್ಲ ಮಾಡಿದ ನಂತರ ಏನ್ ಮಾಡಿದಾರ್ರಿ, ಈಗ ತಮಗ್ ಗೊತ್ತಿರ್ಲಿ. ಇದು ಮಾಡಿದ ನಂತರ ಡಿ ಸಿ ಅವರು ಡಿ ಸಿ ಅವರು ಇದ್ದವ್ರು ಸ್ಟೇ ಕೊಟ್ಟರು. ಸ್ಟೇ ಕೊಟ್ಟ ನಂತರ ಪ್ರೆಸೆಂಟ್ ಬೆಳಗಾವಿ ಎ ಸಿ ಅವ್ರು ಏನ್ ಮಾಡಿದಾರು, ಈ ಗ್ರಾಮದ ಎಲ್ಲ ಜನರ ಹಕ್ಕು ಕಾಲಂ ನಂಬರ್ ಒಂಬತ್ತು ತೆಗೆದ
ಋಣಗಳು ದಂಡಿಗೆ ಇಟ್ಟಾರ ಈಗ ಮತ್ತೆ ಅದಕ್ಕೆ ಮತ್ತೆ ಬೆನ್ನ ಹತ್ತೀನಿ. ಋಣಗಳಂದ್ರೆ ಮತ್ತೆ ಬೇಕಾದ್ರೆ ಮಾರ್ಬೋದು. ಅದನ್ನ ಒಂಬತ್ತರಿಂದ ತೆಳಗಿದ್ರೆ ಮಾರಕ್ ಬರುದಿಲ್ಲ. ಅದನ್ನ ಮತ್ತೆ ಈಗ ಎಂಟು ಸಹಿತ ಆಗಿ ನೋಡಿ ಡಿ ಸಿ ಅವ್ರು ಭೇಟಿಯಾಗಿ ಹೇಳಿನಪ್ಪ, ನನಗೆ ಏನ್ ಸಾಧ್ಯತೆ ಕಾನೂನಾತ್ಮಕ ಹೋರಾಟ ಸ್ವಲ್ಪ ವಿಳಂಬ ಆಕೈತಿ. ಅದಕ್ಕೆ ನಿಮ್ಮ ಎಲ್ಲ ಸಹಕಾರ ಐತಿ ನಡ್ದೈತಿ. ಇವೆಲ್ಲ ಹೆಡ್ಲೈನ್ದಾಗ ಬಂದು ಹೊತ್ತಿಟ್ಟು ಆಗೈತಿ, ಮತ್ತೆ ನಿಮ್ಗೆ ಗೊತ್ತಿರ್ಲಿ. ತಮಗ ಅದಕ್ಕೆ ಅಭಿನಂದನೆಗಳು. ನನ್ನ ಹತ್ತಕ್ಕ ಮುಂದ ಆ ಇದ್ರದ್ದು ಬಾಳ ವಿಲಾಸ ಅನ್ನೋದು ಕೇಳಿ ಖುಷಿ ಆತ್ ನನಗೆ ಹೈಕೋರ್ಟದ್ದು. ಯಾಕಂದ್ರೆ ಅವ್ನು ತೋರಿಸಿದ್ರೆ ನೀವು ನಕ್ಕಿ ಬಡಿತೀರಿ, ಎರಡು ಗುಂಡ್ಲೆ ಎರಡು ಅಂದ್ರೆ ಜೈ ಜೈ ಹೇಳ್ತಾರ, ನಕ್ಕಿ ಬಡಿತೀರ ನನ್ ಖಾತ್ರಿ ಇಲ್ರಿ.
Sankalp Shinde, K M M Kannada news, Belagavi.